ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತು ಒಂದು ಹೊಸ ರೆಸಿಪಿ ತೋರಿಸ್ತಾ ಇದ್ದೀನಿ. ಬಿಸ್ಕೆಟ್ಸ್ ಅಂದರೆ ಬೆಣ್ಣೆ ಬಿಸ್ಕೆಟ್ನ ಟ್ರೈ ಮಾಡ್ತಾ ಇದ್ದೀನಿ ಮನೇಲಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತೇಳಿ. ಒಂದು ಬೌಲಿಗೆ 2 ಕಪ್ ಆಗೋಷ್ಟು ಮೈದಾ, ಅದೇ ಕಪ್ನಲ್ಲಿ 1 ಕಪ್ಪು ಸಕ್ಕರೆ ಪುಡಿ, ಪಿಂಚ್ ಆಫ್ ಸಾಲ್ಟ್ ಅಂದರೆ ಸ್ವಲ್ಪ ಕಾಲು ಸ್ಪೂನಷ್ಟು ಸಾಲ್ಟನ್ನ ಸೇರಿಸ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಬಿಸ್ಕೆಟಿಗೆ ಬೇಕಾಗಿರೋಂಥದ್ದು ಮೇನ್ ಇಂಗ್ರೀಡಿಯೆಂಟು ಬೆಣ್ಣೆ. ಈ ಬೆಣ್ಣೆನ ಕರಗಿಸಿ ಸೇರಿಸ್ಕೊಬೇಕು. ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಬೇಕು. ನೋಡ್ತಾ ಇದ್ದೀರಲ್ಲ, ಇದನ್ನು ಕೈಯಲ್ಲಿ ಕಲಿಸ್ಕೊಂಡ್ರೆ ಇನ್ನೂ ನೀಟಾಗಿ ಮಿಕ್ಸ್ ಆಗುತ್ತೆ. ಅದಕ್ಕೋಸ್ಕರ ಕೈನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಇದು ಯಾವ ರೀತಿ ಮಿಕ್ಸ್ ಆಗಬೇಕು ಅಂದರೆ, ನೋಡ್ತಾ ಇದ್ದೀರಲ್ಲ, ಕೈಯಲ್ಲಿ ಈ ಥರ ಮಾಡಿದಾಗ ನೀಟಾಗಿ ಉಂಡೆ ಆಗಬೇಕು. ನೋಡಿ, ಆಗಿದೆ. ಈ ಥರ ಉಂಡೆ ಮಾಡಿಕೊಂಡು ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಇದನ್ನು ಒಂದು ತಟ್ಟೆಗೆ ಜೋಡಿಸ್ಕೊಬೇಕು, ಎಲ್ಲನೂ ಶೇಪ್ ಕೊಟ್ಕೊಂಡು. ನೋಡಿ, ನಾನು ಈ ಥರ ಚಾಕುನಲ್ಲಿ ಶೇಪ್ಗಳನ್ನ ಕೊಡ್ತಾಯಿದ್ದೀನಿ, ಚೆನ್ನಾಗಿ ಬೇಯುತ್ತೆ ಅಂತೇಳಿ. ಒಂದೊಂದು ಒಂದೊಂದು ರೀತಿ ಶೇಪ್ ಕೊಡ್ತಾಯಿದ್ದೀನಿ. ನೋಡೋಣ ಯಾವ್ದ್ಯಾವ್ದು ಯಾವ್ಯಾವ ರೀತಿ ನೀಟಾಗಿ ಬೆಂದಿದೆ ಅಂತೇಳಿ. 2 ಮೀಡಿಯಮ್ ಸೈಜ್ ಕಪ್ಪಾಗಷ್ಟು ಮೈದಾ ತೊಗೊಂಡಿದ್ದೆ. ನನಗೆ ಸುಮಾರು ಒಂದು 15ರಿಂದ 20 ಬಿಸ್ಕೆಟ್ ಬಂದಿತ್ತು, ಮೀಡಿಯಮ್ ಸೈಜ್ ಬಿಸ್ಕೆಟು. ನಾನು ಈ ರೀತಿ ಶೇಪ್ಗಳನ್ನ ಕೊಟ್ಟಿದ್ದೀನಿ. ಜೊತೆಗೆ ಚಾಕುಲಿ ಮೇಲುಗಡೆ ಲೈನ್ಸ್ ಎಲ್ಲ ಹೊಡೆದು ಕೊಟ್ಟಿದ್ದೀನಿ ಶೇಪ್ಸ್ನ, ಚೆನ್ನಾಗಿ ಬೇಯಲಿ ಅಂತೇಳಿ. ಬೇಯುತ್ತೆ ಚೆನ್ನಾಗಿ. ಈ ಥರ ತಟ್ಟೆಯಲ್ಲಿ ಇಟ್ಟು ಒಂದು ಬಾಣಲೆಯಲ್ಲಿ ಇಡಬೇಕು. ಬಾಣಲೆ ಒಳಗಡೆ ಒಂದು ಬಟ್ಲು ಅಥವಾ ಸೀವುಡು ಬರುತ್ತಲ್ಲ ಪಾತ್ರೆ ಕೆಳಗಿಡೋದು, ಅದ್ರ ಮೇಲೆ ಇಟ್ಟು ಒಂದು ಲಿಡ್ನ ಮುಚ್ಚಿದ್ದೀನಿ. ಇದು 20ರಿಂದ 30 ನಿಮಿಷ ಹಬೆಯಲ್ಲೇ ಬೇಯಬೇಕು. ಚಿಕ್ಕ ಉರಿ ಇಟ್ಕೊಬೇಕು, ಸಣ್ಣ ಉರಿಲಿ ಬೇಯಿಸಬೇಕು. 20 ನಿಮಿಷ ಆದ ನಂತರ ಒಂದು ಸಲ ತೆಗೆದು ನೋಡಿ, 20 ನಿಮಿಷದಲ್ಲೂ ಬೇಯುತ್ತೆ ಒಂದೊಂದು ಬಿಸ್ಕೆಟ್ಸು, ಇಲ್ಲಾಂದರೆ 30 ನಿಮಿಷ ತಗೊಳುತ್ತೆ. ಈ ರೀತಿ ಬೆಂದಿದೆ ನೋಡಿ, ತೆಗ್ದಿದ್ದೀನಿ. ಈ ರೀತಿ ಮೇಲ್ಗಡೆ ಎಲ್ಲ ಗಟ್ಟಿ ಬಂದಿದೆ. ತಳ ಬಂದು ಈ ರೀತಿ ಬ್ರೌನ್ ಕಲರಲ್ಲಿ ಬೇಯಬೇಕು. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟು. ಸೊ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೇಯ್ನ್ ಏನಂದರೆ ಈ ಬಿಸ್ಕೆಟ್ಗೆ ಹಿಟ್ಟನ್ನು ಕೈ ಬೆರಳಲ್ಲೇ ಕಲಿಸ್ಬೇಕು ಸ್ಮೂತಾಗಿ. ಜಾಮೂನ್ ಹಿಟ್ಟು ಹೇಗೆ ಕಲಿಸ್ತೀರೋ ಆ ರೀತಿ ಮಿಕ್ಸ್ ಮಾಡ್ಕೊಬೇಕು, ಇಲ್ಲಾಂದರೆ ಗಟ್ಟಿ ಬರುತ್ತೆ ಬಿಸ್ಕೆಟ್ಸ್ ಎಲ್ಲ. ಟ್ರೈ ಮಾಡಿ ನೋಡಿ ಒಂದು ಸಲ, ನಿಮಗೂ ಸಹ ತುಂಬಾ ಇಷ್ಟ ಆಗುತ್ತೆ. Thank you all.